ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ಪಟ್ಟಣದಲ್ಲಿ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆ ನಡೆಯಿತು. ತಹಸೀಲ್ದಾರ್ ಯಮನಪ್ಪ ಸೋಮನಕಟ್ಟಿ ಮತ್ತು ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿರವರ ಅಧ್ಯಕ್ಷತೆಯಲ್ಲಿ ಪಟ್ಟಣ ಯಲ್ಲಾಲಿಂಗ ಮಠದಲ್ಲಿ ಜರುಗಿದಂಥ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಜರುಗಿತು. ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬವನ್ನು ಯಮನಪ್ಪ ಸೋಮನಕಟ್ಟಿಯವರು ಶಾಂತಿ ರೀತಿಯಲ್ಲಿ ಆಚರಿಸಲು ಕರೆಯನ್ನ ನೀಡಿದರು. ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿರವರು ಮಾತನಾಡಿ, ಬಸವನಬಾಗೇವಾಡಿ, ತಾಳಿಕೋಟೆ, ಮುದ್ದೇಬಿಹಾಳ ಪಟ್ಟಣದ ಜನತೆ ಹಾಗೂ ಹಳ್ಳಿ ಜನರು ಶಾಂತಿಯನ್ನ ಕದಡದಂತೆ ನಡೆದುಕೊಳ್ಳಿ. ಗಣೇಶನನ್ನ ಪ್ರತಿಷ್ಠಾಪನೆ ಮಾಡುವಂತ ಸಂದರ್ಭದಲ್ಲಿ ಆಯೋಜಕರು ಕಡ್ಡಾಯವಾಗಿ ಪೊಲೀಸರ ಇಲಾಖೆಯ ಅನುಮತಿಯನ್ನು ತಪ್ಪದೆ ಕೆಇಬಿ ಮತ್ತು ಅಗ್ನಿಶಾಮಕ ನಿಯಮಗಳನ್ನು ಪಾಲಿಸಬೇಕು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ವಿದ್ಯಾಧರ ಕಲಾದ್ಗಿ, ಕೆಪಿಟಿಸಿಎಲ್ ಅಧಿಕಾರಿಯಾದಂಥ ರಜಪೂತ್ರವರು, ಪಿಐ ಗುರು ಶಾಂತಗೌಡ ದಾಶಾಳ, ಜಗದೇವಿ ಗುಂಡಳ್ಳಿ ಮತ್ತು ಅಶೋಕ್ ಹಾರಿವಾಳ್, ಅಗ್ನಿಶಾಮಕ ಅಧಿಕಾರಿಯಾದಂಥ ಭೀಮಾಶಂಕರ್ ಮತ್ತು ಹಲವಾರು ಅಧಿಕಾರಿಗಳು, ತಾಲೂಕಿನ ಹಲವಾರು ಗ್ರಾಮದ ಹಿರಿಯರು, ಯುವಕರು ಭಾಗಿಯಾಗಿದ್ದರು. ವರದಿ ಬಂದೇ ನವಾಜ್ ಕೋಟ್ಯಾಳ್.
ಯಾವುದೇ ಕಾರಣಕ್ಕೂ ಗಣಪತಿಯಿಂದ ತಮ್ಮ ಹಳ್ಳಿಗಳಲ್ಲಿರಲಿ ಅಥವಾ ತಮ್ಮ ನಮ್ಮ ನಗರದಲ್ಲಿರಲಿ ದ್ವೇಷ ಭಾವನೆ ಅಥವಾ ಒಂದು ಏನು ಕೋಮು ಸಾಮರಸ್ಯಕ್ಕೆ ತೊಂದರೆಯುಂಟು ಮಾಡುವಂಥದ್ದು ಯಾವುದೇ ಕೃತ್ಯ ಆಗಲಿ, ಯಾವುದೇ ಒಂದು ಮಾತು, ಯಾವುದೇ ಒಂದು ಸಾಂಗು, ಯಾವುದೇ ಸ್ಪೀಚು ತಮ್ಮ ಗಣಪತಿಯಿಂದ ಆಗದೇ ಇರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ ಯಾರು ಪರ್ಮಿಷನ್ ತೊಗೊಂಡು ಹೋಗಿರ್ತೀರಲ್ಲ ತಮ್ಮದು. ಅದರ ಜೊತೆ ಆದಷ್ಟು ಚಿಕ್ಕ ಮಕ್ಕಳ ಬಗ್ಗೆ ಕೇರ್ಫುಲ್ ಇರಲಿ. ವಿಸರ್ಜನೆ ಮಾಡೋ ಟೈಮಲ್ಲಿ, ಪ್ರತಿಷ್ಠಾಪನೆ ಮಾಡೋ ಟೈಮಲ್ಲಿ, ಡಿ ಜೆ ಟೈಮಲ್ಲಿ ಚಿಕ್ಕ ಮಕ್ಕಳ ಬಗ್ಗೆ ಕೇರ್ಫುಲ್ ಆಗಿರ್ರಿ. ಯಾಕಂತಂದ್ರೆ ನಾವು ಪರ್ಮಿಷನ್ ಕೊಡ್ಬೇಕಂದ್ರೆ ಅದ್ರ ಎಲ್ಲ ಬರ್ದಿರ್ತೀವಿ. ಒಂದ್ಸಲ ಪರ್ಮಿಷನ್ ತೊಗೊಳಕ್ ಬಂದವ್ರು ನೋಡ್ಬಿಡ್ರಿ, ಅದ್ರಾಗ ಏನಾರೇ ಇನ್ಸ್ಟ್ರಕ್ಷನ್ ಕೇಳಲಿಲ್ಲ, ಏನಾರ ಅಚಾತುರ್ಯ ಆಯ್ತಂದ್ರೆ ನೇರವಾಗಿ ಯಾರು ಆರ್ಗನೈಸರ್ಸ್ ಇರ್ತೀರಿ ನಿಮ್ಮ ಮೇಲೇ ಜವಾಬ್ದಾರಿ. ಅದ್ರ ಜೊತೆ ನಾನಿಲ್ಲಿ ಲಾಸ್ಟ್ ಟೈಮ್ ನೋಡಿದಂಗೆ ನಿಮಗೆ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅದಕ್ಕೊಂದು ಗಣಪತಿಗೆ ಒಬ್ಬರನ್ನ ನಾವು ಪೊಲೀಸರು ನೇಮಿಸ್ತೀವಿ. ಸೊ ಪೊಲೀಸ್ ಅವರು ಇನ್ಸ್ಟ್ರಕ್ಷನ್ ಕೊಡೋದು ನಿಮ್ಮ ಒಳ್ಳೆಯದಕ್ಕೆ, ನಿಮ್ಮ ಒಂದು ಗಣಪತಿ ಸಲುವಾಗಿನೇ ನಾವು ಪೊಲೀಸವರು ನೇಮಿಸಿರ್ತೀವಿ. ಆ ಗಣಪತಿ ಸಂಬಂಧಪಟ್ಟಂಗೆ ಪ್ರೊಸೆಷನ್ ಇರಲಿ, ವಿಸರ್ಜನೆ ಇರಲಿ, ತರುವಾಗ ಪ್ರತಿಷ್ಠಾಪನೆ ಇರಲಿ, ಡೈಲಿ ಅದರದ್ದು ನೀವು ಪ್ರತಿಷ್ಠಾಪನೆ ಇಟ್ಟ ಮೇಲೆ ಮೂರು ದಿವಸನೋ ಐದು ದಿವಸನೋ ಏನು ಇಟ್ಕೊಂಡಿರ್ತೀರಿ, ಆ ಟೈಮಲ್ಲಿ ಏನೇನು ಡೈಲಿ ಡೈಲಿ ನಿಮಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೋ ನಿಮ್ಮ ಒಳ್ಳೇದಕ್ಕೆ. ಏ ಇವ್ರೇನು ಪೊಲೀಸರು ಹೇಳ್ತಾರ ಅನ್ನೋ ಲೆಕ್ಕದಾಗ ಬೇಡ.
ನಾವು ಹೇಳೋ ಇನ್ಸ್ಟ್ರಕ್ಷನ್ ಯಾಕೆ ಹೇಳ್ತೀವಿ ಅಂತಂದ್ರೆ ನಾವೆಲ್ಲ ಬರೆದು ಇಡ್ತೀವಿ ಅದನ್ನ. ಹೇಳಿದ್ದು ಕೇಳ್ಯಾರು, ಹೇಳಿದ್ದು ಕೇಳಿಲ್ಲ. ಅದ್ರ ಸಲುವಾಗಿ ತಾವೆಲ್ಲರೂ ತಮಗೆ ಕಾಲ ಕಾಲಕ್ಕೆ ಕೊಡುವಂಥ ಇನ್ಸ್ಟ್ರಕ್ಷನ್ಗಳನ್ನ ಕಂಪಲ್ಸರಿ ಫಾಲೋ ಮಾಡಬೇಕು.
ಗೀತೆ, ಭಕ್ತಿಗೀತೆ ಇವೆಲ್ಲ ಸ್ಪರ್ಧೆಗಳನ್ನು ಏರ್ಪಾಟು ಮಾಡ್ತಾ ಇದ್ದೀವಿ. ಅವಾಗ ಏನಾಗ್ತದೆ ಅಂದ್ರೆ ಅಲ್ಲಿ ಹೊಸ ಹೊಸ ಪ್ರತಿಭೆಗಳು ಹೊರಗೆ ಬರ್ತಾವೆ. ಹೊಸ ಹೊಸ ಪ್ರತಿಭೆಗಳು ಹೊರಗೆ ಬಂದು ಅವರೆಲ್ಲ ಸರಿಗಮಪ ವಿನ್ನರ್ ಆಗುವಂಥ ಒಂದು ಆಶಾಭಾವನೆ ಇರ್ತದೆ. ಅದಕ್ಕೋಸ್ಕರ ಆಮೇಲೆ ರಸಪ್ರಶ್ನೆಗಳನ್ನು ಏರ್ಪಡಿಸ್ತಾ ಇದ್ದೀವಿ. ಹೀಗೆ ನೀವು ಕಾಂಪಿಟೇಟಿವ್ ಚಟುವಟಿಕೆಗಳನ್ನು ಏರ್ಪಡಿಸಿದ್ರಿ ಅಂತಂದ್ರೆ ಮಕ್ಕಳಲ್ಲಿರ್ತಕ್ಕಂಥ ಹೊಸ ಹೊಸ ಪ್ರತಿಭೆಗಳನ್ನು ಹೊರಗೆ ತಂದು ಅವರ ಒಂದು ಉಜ್ವಲ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೂ ಕೂಡ ಈ ಒಂದು ಗಣೇಶ ಹಬ್ಬಗಳಾಗಿ ಸಹಕಾರಿ ಆಗ್ತವಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೋಸ್ಕರ ಎಲ್ಲರೂ ಸೇರಿ ನಾವು ಬಸವಣ್ಣನ ನಾಡಿದು, ಈ ಬಸವಣ್ಣನ ನಾಡು ಅತ್ಯಂತ ಶಾಂತಿ ಪ್ರಿಯ ನಾಡು ಅಂತ ಯಾವುದೇ ಅಹಿತಕರ ಘಟನೆ ಈ ಎರಡು ವರ್ಷಗಳ ಕಾಲ ನಾನು ಬಂದಿದ್ದೀನಿ, ಯಾವುದೇ ಅಂಥ ಘಟನೆಗಳಾಗಿಲ್ಲ, ಇನ್ಮೇಲೇನೂ ಆಗೋದಿಲ್ಲ. ಆಗದಂತೆ ನಾವು ನೀವೆಲ್ಲ ಕೂಡಿ ಸೌಹಾರ್ದಯುತವಾಗಿ ಶಾಂತಿಯುತವಾಗಿ ಎರಡು ಹಬ್ಬಗಳನ್ನು ಆಚರಿಸೋಣ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಶಾಖಾಧಿಕಾರಿ ಹೂವಿನ ಹಿಪ್ಪರಗಿ ಮತ್ತು ಬಸವನ ಬಾಗೇವಾಡಿ ನನಗೆ ಹೆಚ್ಚುವರಿ ಕೊಟ್ಟಿದ್ದಕ್ಕೆ ಕೊಟ್ಟಿದ್ದೀನಿ ಕೊಟ್ಟಿದ್ದಾರೆ. ನಾನು ಅದನ್ನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಭಾಳ ನಿಮ್ಗೆ ಗಣಪತಿಗೆ ಅವಶ್ಯಕತೆ ಇದ್ದಿದ್ದು ನಮ್ಮ ಇಲಾಖೆ, ಕೆ ಬಿ ಇಲಾಖೆ. ಭಾಳ ನಿಮಗೆ ಕರೆಂಟ್ ಕೊಡೋದು ನಮ್ಮ ಇಲಾಖೆ. ಕರೆಂಟ್ ಇತ್ತಂದ್ರೆ ನಿಮ್ಗೆ ಗಣಪತಿಗೆ ನಿಮ್ಗೆ ಎಲ್ಲ ತರಹ ಉತ್ಸವ ಮಾಡೋಕೆ ಭಾಳ ಅನುಕೂಲ ಆಗ್ತದೆ. ಆದರೆ ಎಲ್ಲದಕ್ಕಿಂತನೂ ಎಲ್ಲ ಇಲಾಖೆಗಿಂತ ನಮ್ಮ ಇಲ್ಲ ನಮ್ಮ ಕೆ ಬಿ ಇಲಾಖೆ ಭಾಳ ಡೇಂಜರ್. ಯಾಕಂದ್ರೆ ನೀವು ಗಣಪತಿಗೆ ಒಂದು ಐದು ದಿವಸ ಆಗಲಿ ಏಳು ದಿವಸ ಆಗಲಿ ನೀವು ಗಣಪತಿ ಕೂಡಿಸ್ಬೇಕಾದ್ರೆ ಹತ್ತು ಸಾವಿರ, ಹದಿನೈದು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಗಟ್ಟಲೆ ನೀವು ಖರ್ಚು ಮಾಡ್ತೀರಿ. ಒಂದು ಒಂದು ವಿಸರ್ಜನೆ ಮಾಡಬೇಕು, ಚಲೋ ಭಾಳ ನೆಗ್ಲೆಕ್ಟ್ ಮಾಡ್ತೀರಿ. ಈ ಇಲಾಖೆ ನಮ್ಮ ಕೆ ಬಿ ಇಲಾಖೆ ಏನದ, ನೀವು ಒಂದು ಗಣಪತಿ ಕೂಡಿಸ್ಬೇಕಾದ್ರೆ ಪತ್ರಾಸ್ಲಿಂದ ಮಾಡಿದ ಒಂದು ಸೆಟ್ ಮಾಡ್ತೀರಿ, ಪತ್ರಾಸ್ಲಿಂದ ನಿರ್ಮಿಸ್ತೀರಿ. ಇಲ್ಲ ಯಾವುದೋ ಒಂದು ಚೌಟ್ರಿಗೆ ಎದಕ್ಕೋ ಯಾವುದೋ ಒಂದು ಇದರಿಂದನೂ ಚ ನಿರ್ಮಾಣ ಮಾಡ್ತೀರಿ ಒಂದು ಎರಡು ದಿವ್ಸಕ್ಕೆ ಮೂರು ದಿವ್ಸಿಗೆ. ಆ ಪತ್ರಾಸ್ ಶೆಡ್ ಏನಿರ್ತದ ಮಳೆ ಆಗಿರ್ತೈತಿ, ಮಳೆ ಆಗಿಬಿಟ್ಟು ಪೂರಾ ಒದ್ದೆಯಾಗಿ ಪತ್ರಾಸ್ ಏನಾಗ್ತದೆ, ನೀವು ಒಂದು ಸರ್ವಿಸ್ ಹಾರ ಹಾಕೊಂಡಿರ್ತೀರಿ, ಅದು ಎಲ್ಲರ ಟಚ್ ಆಗಿ ಗಾಳಿ ಗಾಳಿ ಮಳೆ ಅಂತ ಅದೀಗ ಗಾಳಿ ಒಳಗೆ ಏನರ ಒಂದು ಸರ್ವಿಸ್ ಹಾರ ಟಚ್ ಆಗಿಬಿಟ್ಟು ಪತ್ರಾಸ್ ಹತ್ರ ಕಟ್ಟಾಗಿ ಅದು ಆರ್ತೈತಪ್ಪ ಅಂದ್ರೆ ಪೂರಾ ಒದ್ದಿರ್ತೈತೆ, ಸೈಡನು ಒದ್ದಿರ್ತದೆ, ಒಳಗನು ಒದ್ದಿರ್ತದೆ, ಹಸಿಯಾಗಿರ್ತೈತಿ. ಅದು ಅರ್ಥ ಆಗಿ ಏನರ ಹೆಚ್ಚು ಕಡಿಮೆ ಆಗುವಂಥ ಚಾನ್ಸ್ ಇರ್ತದೆ. ಅದಕ್ಕಾಗಿ ನೀವು ಏನು ಮಾಡಬೇಕು, ನೀವು ಮೊದಲು ಪ್ರತಿಷ್ಠಾಪನೆ ಮಾಡೋಕ್ಕಿಂತ ಮೊದಲು ಶೆಡ್ ಮಾಡ್ಕೊಂಡಿರ್ತೀರಿ. ಶೆಡ್ ಮಾಡೋಕ್ಕಿಂತ ಮೊದಲು ನಮ್ಮ ಕೆ ಬಿ ಇಲಾಖೆಲಿಂದ ಒಂದು ಪರ್ಮಿಷನ್ ತೊಗೋಬೇಕು. ನೀವು ಕಂಬಲಿಂದ ಏನು ಸರ್ವಿಸ್ ವೈರ್ ತಗೋತಿರಲ್ಲ, ಆ ಸರ್ವಿಸ್ ವೈರ ಚಲೋತ ಒಳ್ಳೆ ಕ್ವಾಲಿಟಿ ಇದ್ದಿದ್ದು ಕೇಬಲ್ ಆಗಲಿ ಸರ್ವಿಸ್ ವೈರ್ ಆಗಲಿ ಅದನ್ನು ತೆಗೆದುಕೊಂಡು ಹಾಕೋಬೇಕು. ಒಂದು ವೇಳೆ ನೀವು ಕೇಬಲ್ ಹಾಕೊಳ್ಳಿಲ್ಲಪ್ಪ ಅಂದ್ರೆ ಒಳಗೆ ನೀವು ಎಷ್ಟು ಅದನ್ನು ಬಳಕೆ ಮಾಡ್ತೀರಿ ಅಷ್ಟು ಸ್ವಲ್ಪ ಒಂದು ಇಪ್ಪತ್ತು ರೂಪಾಯಿ ಇಪ್ಪತ್ತು ಫೂಟಿನ ಪೈಪ್ಗಳು ಸಿಗ್ತಾವೆ, ವಾಟರ್ ಪೈಪ್. ಆ ಪೈಪ್ ಒಳಗೆ ಹಾಕೊಂಡು ನೀವು ಸರ್ವಿಸ್ ವೈರ್ ಹಾಕೊಂತ ಹಾಕೊಂಡ್ರೆ ಅನುಕೂಲ ಆಗ್ತೈತಿ. ಮತ್ತು ಅಲ್ಲಿ ಒಂದು ಇದು ಮಾಡ್ತೀರಿ ನೀವು, ಸ್ವಿಚ್ ಬೋರ್ಡ್ ಮಾಡ್ತೀರಿ. ಸರ್ವಿಸ್ ವೈರ್ ತಂದುಬಿಟ್ಟು ಒಂದು ಸ್ವಿಚ್ ಬೋರ್ಡ್ ಮಾಡ್ತೀರಿ. ಆ ಸ್ವಿಚ್ ಬೋರ್ಡ್ ಹತ್ರ ಒಂದು ಏನಿಲ್ಲ ಅಂದ್ರು ಸ್ವಿಚ್ಗಳು ಒಂದು ಇಪ್ಪತ್ತು ಸ್ವಿಚ್ಗಳು ಹಾಕೊಂಡಿರ್ತೀರಿ. ಒಂದು ಟೇಪಿಂದು, ಒಂದು ಯಾವುದೋ ಒಂದು ಬಾಕ್ಸಿಂದು, ನಾಲ್ಕೈದು ಬಾಕ್ಸ್ ಇರ್ತಾವೆ, ಆ ಬಾಕ್ಸಿಂದು ಸ್ವಿಚ್ಗಳು ಹಾಕೊಂಡಿರ್ತೀರಿ. ಅಲ್ಲಿ ಸಣ್ಣ ಪುಟ್ಟ ಮಕ್ಕಳು ಏನು ಮಾಡ್ತಾರೆ ಗೊತ್ತೇನ್ರಿ? ಅದನ್ನು ತೆಗೆದು ಹಾಕೋದು, ತೆಗೆದು ಹಾಕೋದು ಮಾಡ್ತಾರೆ. ಅದಕ್ಕಾಗಿ ನೀವೇನು ಮಾಡಬೇಕು, ಒಂದು ಸಾವಿರ ಆಗಲಿ, ಒಂದು ಎರಡು ಸಾವಿರ ರೂಪಾಯಿ ಖರ್ಚಾಗಲಿ, ಒಂದು ಸ್ವಿಚ್ ಬೋರ್ಡ್ ತೊಗೊಂಡು ಪ್ರತಿಯೊಂದಕ್ಕೂ ಒಂದೊಂದು ಸ್ವಿಚ್ ಸಪ್ರೇಟ್ ಮಾಡಿಕೊಂಡು ಒಂದು ಗಾಡಿಗರಾಗಲಿ, ಒಂದು ಎದಕ್ಕಾರ ಒಂದು ಕಂಬಕ್ಕಾಗಲಿ ಫಿಕ್ಸ್ ಫಿಕ್ಸ್ ಮಾಡಿಕೊಂಡು ಸ್ವಿಚ್ ಬಟನ್ನ ಬಂದ್ ಆಗುವಂಗೆ ಮಾಡ್ಕೊಂಡ್ರೆ ಭಾಳ ಅನುಕೂಲ ಆಗ್ತೈತಿ. ಮತ್ತು ಇನ್ನೊಂದು.